Hello everyone, welcome back. ಇದು ಈ ವರ್ಷದ ಮೊದಲನೇ weekend ವ್ಲಾಗ್. ನೀವೆಲ್ಲರೂ ನನ್ನ ನಮ್ಮ weekend ವ್ಲಾಗ್ಸ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದೀರಾ ಅಂತ ಕಮೆಂಟ್ ಮಾಡಿದ್ರಿ. ನಾವು ವೀಕೆಂಡ್ಸ್ movie ನೋಡೋದು, ಗೇಮ್ಸ್ ಆಡೋದು ಎಲ್ಲ ನಿಮಗೆ ನೋಡೋಕೆ ತುಂಬ ಇಷ್ಟ. ಅದಕ್ಕೆ ಬೇಗ ಒಂದು weekend ವ್ಲಾಗ್ ಮಾಡಿ ಅಂತ ಹೇಳ್ತಾ ಇದ್ರಿ. ಸೊ ನಾನಿವತ್ತು ಹೊಸ game ಮತ್ತು ಹೊಸ ಹೊಸ recipes, ಹಾಗೆಯೇ ಒಂದು ಹೊಸ movie ಕೂಡ ನೋಡಿದ್ವಿ. ಇದೆಲ್ಲನೂ ಇವತ್ತಿನ ವ್ಲಾಗಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ನಮ್ಮ weekend ಎಷ್ಟು ಫನ್ ಆಗಿತ್ತು ಅಂತ ನಿಮಗೆ ತಿಳ್ಕೊಳ್ಳೋಕೆ ಇಂಟ್ರೆಸ್ಟ್ ಇದ್ದರೆ ಕಂಟಿನ್ಯೂ ವಾಚಿಂಗ್. ಈ saturday ಕಾರ್ತಿಕ್ಕಿಗೆ ಆಫೀಸ್ ಇತ್ತು. ಸೊ ನಾನು ನಮ್ಮ diet ಪ್ಲ್ಯಾನ್ ಪ್ರಕಾರ ಇವತ್ತು ಅಡುಗೆ ಮಾಡ್ತಾಯಿದ್ದೀನಿ. ನಾನು ಗಾರ್ಲಿಕ್ ಬೀಟ್ರೂಟ್ ಪಲ್ಯ ಮಾಡ್ತಾಯಿದ್ದೀನಿ ಇವತ್ತು. ಇದು ತುಂಬಾ ಸಿಂಪಲ್, ತುಂಬ ಬೇಗ ಆಗೋಗುತ್ತೆ, ಹಾಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಒಗ್ಗರಣೆಗೆ ನಾನು ಒನ್ ಟೇಬಲ್ ಸ್ಪೂನ್ ಎಣ್ಣೆ, ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಜೀರಿಗೆ ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ರೆಸಿಪಿಗೆ ನಾನು ಈರುಳ್ಳಿ ಬಳಸೋದಿಲ್ಲ. ಈಗ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ನಾನು ಎರಡು ದೊಡ್ಡ ದೊಡ್ಡ ಬೀಟ್ರೂಟ್ನ ತುರಿದಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಪಕ್ಕದಲ್ಲಿ Ragi rotti ಮಾಡೋಕ್ಕೆ ನೀರು ಬಾಯ್ಲ್ ಮಾಡೋಕೆ ಇಟ್ಟಿದ್ದೀನಿ. ಈಗ ಈ ಒಗ್ಗರಣೆಯಲ್ಲಿ ಬೀಟ್ರೂಟ್ನ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಬೀಟ್ರೂಟ್ ತುರಿದ ಮೇಲೆ ರಸ ಥರ ಬರುತ್ತಲ್ಲ, ಅದನ್ನು ಕೆಲವರು ಹಿಂಡಿ ಬಿಸಾಕ್ಬಿಡ್ತಾರೆ. ಅದು ರಸದಲ್ಲಿ ನ್ಯೂಟ್ರಿಷನ್ ಜಾಸ್ತಿ, ಸೊ ಆ ರಸದ ಸಮೇತ ಹಾಕಿ. ಈಗ ಬೀಟ್ರೂಟ್ ಚೆನ್ನಾಗಿ ಫ್ರೈ ಆಗಿದೆ. ನಾನು ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಹಾಗೆ ಸ್ವಲ್ಪ ಖಾರದ ಪುಡಿ ಹಾಕ್ತಿದ್ದೀನಿ. ಬೀಟ್ರೂಟ್ ಸ್ವಲ್ಪ ಸ್ವೀಟ್ ಜಾಸ್ತಿ ಇರೋದ್ರಿಂದ ಖಾರದ ಪುಡಿ ಒಂಚೂರು ಜಾಸ್ತಿ ಹಾಕಿದ್ರೆ ಸ್ವೀಟ್ ಬ್ಯಾಲೆನ್ಸ್ ಆಗುತ್ತೆ. ಹಾಗೆಯೇ ನಾನು ಒಂದು ಸ್ಪೂನಷ್ಟು ಸಾಂಬಾರು ಪೌಡರ್ ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಮುಚ್ಚಿಟ್ಬಿಟ್ಟು ಸ್ಟೀಮಲ್ಲಿ ಬೀಟ್ರೂಟ್ನ ಕುಕ್ ಆಗಕ್ಕೆ ಬಿಡ್ತೀನಿ. ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಮುಚ್ಚಿಟ್ರೆ ಚೆನ್ನಾಗಿ ಬೆಂದಿರುತ್ತೆ. ಹಾಗೆ ಮಸಾಲೆ ಎಲ್ಲ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಬೀಟ್ರೂಟ್ ಎಲ್ಲ ಕುಕ್ ಆಗೋಷ್ಟರಲ್ಲಿ ನಾನು ರೊಟ್ಟಿಗೆ ಹಿಟ್ಟನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಈ ರೀತಿ ಪ್ಯಾರ್ಲಲ್ಲಿ ಈ ಕಡೆ ಪಲ್ಯ ಆ ಕಡೆ ರೊಟ್ಟಿ ರೆಡಿ ಮಾಡ್ಕೊಳ್ಳೋದ್ರಿಂದ ಬೇಗ ಅಡುಗೆ ರೆಡಿ ಆಗಿಬಿಡುತ್ತೆ. ಈಗ ಟೆನ್ ಮಿನಿಟ್ಸ್ ಆಗಿದೆ. ಬೀಟ್ರೂಟ್ ಸ್ಟೀಮಲ್ಲಿ ಚೆನ್ನಾಗಿ ಬೆಂದಿರುತ್ತೆ. ಈಗ ಓಪನ್ ಮಾಡಿ ನೋಡೋಣ. ಇದರಲ್ಲಿ ಇನ್ನೊಂಚೂರು ನೀರಿನ ಅಂಶ ಇರುತ್ತೆ. ಸೊ ನಾವು ಹೀಗೆ ಓಪನ್ ಮಾಡಿಟ್ಟು ಇನ್ನೊಂದು ಎರಡು ನಿಮಿಷ ಫ್ರೈ ಮಾಡಿದ್ರೆ ಆ ನೀರೆಲ್ಲ ಎವಾಪ್ರೇಟ್ ಆಗಿ ಡ್ರೈ ಆಗುತ್ತೆ ಪಲ್ಯ. ಡ್ರೈ ಪಲ್ಯ ಇಷ್ಟ ಇರೋರು ಈ ರೀತಿ ಮಾಡ್ಕೊಳ್ಳಿ. ಇಲ್ಲ ನಮಗೆ ಸ್ವಲ್ಪ ನೀರಿನ ಅಂಶ ಇರಲಿ ಅಂತ ಅಂದರೆ ನೀವು ಇಲ್ಲಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಳಿಸ್ಬಿಟ್ರೆ ಪಲ್ಯ ರೆಡಿ ಆಗಿಬಿಡುತ್ತೆ. ನಾನು ನಮಗೆ ಡ್ರೈ ಇಷ್ಟ ಅಂತ ನಾನು ಸ್ವಲ್ಪ ಡ್ರೈ ಮಾಡಿಕೊಂಡೆ. ಈಗ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ನಾನು ಇಳಿಸ್ತಾ ಇದ್ದೀನಿ.
ನೋಡಿದ್ರಲ್ಲ ಎಷ್ಟು ಸಿಂಪಲ್, ಎಷ್ಟು ಈಸಿ ಬೀಟ್ರೂಟ್ ಪಲ್ಯದ ರೆಸಿಪಿ ಅಂತ. ನೀವು ಕೂಡ ಡೆಫಿನೆಟ್ಲಿ ಇದನ್ನು ಮನೇಲಿ ಒಂದ್ಸಲ ಟ್ರೈ ಮಾಡಿ. ಕಾರ್ತಿಕ್ಗಂತೂ ಇದು ತುಂಬ ಫೇವ್ರೆಟ್ ಪಲ್ಯ, ತುಂಬ ಟೇಸ್ಟಿಯಾಗಿರುತ್ತೆ. ಗಾರ್ಲಿಕ್ ಫ್ಲೇವರ್ ನಮ್ಮಿಬ್ರಿಗೂ ತುಂಬ ಇಷ್ಟ, ಅದಕ್ಕೆ ಜಾಸ್ತಿ ಗಾರ್ಲಿಕ್ ಹಾಕ್ಕೊಂಡು ಮಾಡ್ಕೋತೀವಿ. ನಿಮಗೆ ಗಾರ್ಲಿಕ್ ಫ್ಲೇವರ್ ಇಷ್ಟ ಅಂದರೆ ನಿಮಗೆ ಕೂಡ ಡೆಫಿನೆಟ್ಲಿ ಈ ರೆಸಿಪಿ ತುಂಬ ಇಷ್ಟ ಆಗುತ್ತೆ. ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಹೇಗಿತ್ತು ಅಂತ. ಇದು ಚಪಾತಿ, ಪರೋಟ ಯಾವುದ್ರ ಜೊತೆಗಾದರೂ ತಿನ್ಬೋದು, ರೊಟ್ಟಿ ಜೊತೆಗೂ ಚೆನ್ನಾಗಿರುತ್ತೆ. ನಾವು diet concious ಇರೋದ್ರಿಂದ ರಾಗಿ ರೊಟ್ಟಿನ ಜಾಸ್ತಿ ತಿಂತೀವಿ. ಸೊ ನಾನು ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ನೀವಿನ್ನೂ ನಾನು ರಾಗಿ ರೊಟ್ಟಿ ರೆಸಿಪಿ ನೋಡಿಲ್ಲ ಅಂದರೆ ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀನಿ, ಈಗಲೇ ನೋಡಿ. ತುಂಬ ಈಸಿಯಾಗಿ, ತುಂಬ ಸಿಂಪಲಾಗಿ ಹೇಗೆ ರಾಗಿ ರೊಟ್ಟಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ ಆ ವಿಡಿಯೋದಲ್ಲಿ. ನೀವು ಕೂಡ ನೋಡಿ ಟ್ರೈ ಮಾಡ್ಬೋದು. ಈಗ ನಾನು ಕಾರ್ತಿಕ್ಕಿಗೆ ಸರ್ವ್ ಮಾಡ್ತಾ ಇದ್ದೀನಿ ಬ್ರೇಕ್ಫಾಸ್ಟು. ಟೇಸ್ಟ್ ಹೇಗಾಗಿದೆ ಕೇಳೋಣ. ಸೊ ಶನಿವಾರ ಮಧ್ಯಾಹ್ನ ಕೂಡ ಇದೇ ರೊಟ್ಟಿ ಪಲ್ಯ ಇತ್ತು, ಸೊ ಮ್ಯಾನೇಜ್ ಆಗೋಯ್ತು. ನೈಟ್ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಇವತ್ತು ನಾನು ಎಗ್ roast ಮತ್ತು Neer ದೋಸೆ ಮಾಡ್ತಾಯಿದ್ದೀನಿ. ನಾನು Neer dosa recipe already share ಮಾಡಿದ್ದೀನಿ, ಅದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಬ್ರೌನ್ ರೈಸ್ ಯೂಸ್ ಮಾಡಿ ಹೆಲ್ದಿ Neer ದೋಸೆ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಸೊ ಅದಕ್ಕೆ ನಾನು ಇವತ್ತು Neer dosa recipe share ಮಾಡ್ತಾ ಇಲ್ಲ, ಜಸ್ಟ್ ಎಗ್ roast ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಈಗ ನಾನು ಎಗ್ ರೋಸ್ಟಿಗೆ ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಎರಡು ಸ್ಪೂನಷ್ಟು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಅದರಲ್ಲಿ ನಾನು ಅರ್ಧ ಚಮಚ ಸೋಂಪು ಮತ್ತು ಕಾಲು ಚಮಚದಷ್ಟು ಕಾಳು ಮೆಣಸನ್ನು ಪೌಡರ್ ಮಾಡಿ ಹಾಕ್ತಾಯಿದ್ದೀನಿ. ಪೌಡರ್ ಮಾಡಿರೋದು ತುಂಬ ಪೌಡರ್ ಆಗಿಲ್ಲ, ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ, ಒಂದು seventy to seventy five percent powder ಆದರೆ ಸಾಕು. ಈಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ದು ಹಸಿ ವಾಸನೆ ಎಲ್ಲ ಕಂಪ್ಲೀಟಾಗಿ ಹೋಗಿದೆ. ನಾನೀಗ ನೆಕ್ಸ್ಟು ಎರಡು ಹಸಿ ಮೆಣಸಿನ್ಕಾಯಿನ ದೊಡ್ಡ ದೊಡ್ಡದಾಗೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಎರಡೇ ಮೆಣಸಿನ್ಕಾಯಿ ಯಾಕೆ ಹಾಕಿದ್ದೀನಿ ಅಂದರೆ ಆಮೇಲೆ ನಾನು ಇದಕ್ಕೆ ಚಿಲ್ಲಿ ಪೌಡರ್ ಕೂಡ ಆ್ಯಡ್ ಮಾಡ್ತೀನಿ, ಖಾರದ ಪುಡಿನ. ಅದಕ್ಕೆ ಈಗ ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಯೂಶ್ವಲಿ ಇಲ್ಲ ಖಾರದ ಪುಡಿ ಹಾಕ್ತೀವಿ, ಇಲ್ಲ ಹಸಿಮೆಣಸಿನ್ಕಾಯಿ ಹಾಕ್ತೀವಿ. ಈ ರೀತಿ ಎರಡು ಮಿಕ್ಸ್ ಮಾಡಿ ಅದು ಸ್ವಲ್ಪ ಇದು ಸ್ವಲ್ಪ ಹಾಕಿದ್ರೆ ಟೇಸ್ಟ್ ಡಿಫ್ರೆಂಟಾಗಿ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಹಸಿಮೆಣಸಿನ್ಕಾಯಿ ಕೂಡ ಇದರಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಈಗ ಹಸಿಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಬಿಳಿ ಬಣ್ಣ ಹಾಗೆ ಕರ್ಬೇವಿನ ಸೊಪ್ಪು ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ನಾನು ನಾಲ್ಕು ದೊಡ್ಡ ದೊಡ್ಡ ಈರುಳ್ಳಿನ ಈ ರೀತಿ ಉದ್ದುದ್ದಕ್ಕೆ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಈ ಡಿಶ್ಶಿಗೆ ಸ್ವಲ್ಪ ಈರುಳ್ಳಿ ಜಾಸ್ತಿನೇ ಬೇಕು.
ಈರುಳ್ಳಿ ಬೇಗ ಫ್ರೈ ಆಗಲಿ ಅಂತ ನಾನು ಉಪ್ಪನ್ನ ಈಗಲೇ ಆ್ಯಡ್ ಮಾಡ್ತಾ ಇದ್ದೀನಿ. ನಾನು ಯೂಶ್ವಲಿ ಕಲ್ಲುಪ್ಪು ಯೂಸ್ ಮಾಡೋದು, ಸೊ ಕಲ್ಲುಪ್ಪು ಹಾಕಿದ್ದೀನಿ ರುಚಿಗೆ ಎಷ್ಟು ಬೇಕೋ ಅಷ್ಟು. ಈಗ ಇದನ್ನು ನಾವು fifteen to twenty minutes light brown colour ಆಗೋವರೆಗೂ ಫ್ರೈ ಮಾಡಬೇಕು. ಈಗ ನೋಡಿ ಸ್ವಲ್ಪ ಪಿಂಕಿಶ್ ಆಗಿದೆ, ಇಷ್ಟಕ್ಕೆ ನಿಲ್ಲಿಸಬಾರ್ದು, ಇನ್ನೂ ಒಂಚೂರು ಬ್ರೌನಿಶ್ ಆಗಬೇಕು. ಈಗ ನೋಡಿ ಲೈಟ್ ಬ್ರೌನ್ ಕಲರ್ ಕಾಣ್ತಾ ಇರ್ಬೋದು ನಿಮಗೆ. ಈ ಸ್ಟೇಜಿಗೆ ಬಂದಾಗ ನೀವು ಸ್ವಲ್ಪ ಅರ್ಶಿನದ ಪುಡಿ, ಹಾಗೆ ಸ್ವಲ್ಪ ಖಾರದ ಪುಡಿ. ನಾನು ಎರಡು ಥರ ಖಾರದ ಪುಡಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಒಂದು ಬ್ಯಾಡ್ಗಿ ಮೆಣಸಿನ್ಕಾಯಿ ಖಾರದ ಪುಡಿ, ಇನ್ನೊಂದು ನಾರ್ಮಲ್ ಖಾರದ ಪುಡಿ. ಇದರಿಂದ ಕಲರ್ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ತುಂಬ ಡಿಫ್ರೆಂಟಾಗಿ ಬರುತ್ತೆ. ಈಗ ಇದೆರಡು ಈರುಳ್ಳಿ ಜೊತೆ ಚೆನ್ನಾಗಿ ಮಿಕ್ಸ್ ಆಗಿದೆ. ನೆಕ್ಸ್ಟ್ ನಾನು ಇದಕ್ಕೆ ಎರಡು ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತಾ ಇದ್ದೀನಿ. ಅರ್ಧ ಚಮಚದಷ್ಟು ಗರಂ ಮಸಾಲ ಪೌಡರ್ ಹಾಕ್ತಾ ಇದ್ದೀನಿ. ಈಗ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಎರಡು ಚಿಕ್ಕ ಚಿಕ್ಕ ಟೊಮ್ಯಾಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತಿದ್ದೀನಿ. ಇದನ್ನು ನಾನು ಉದ್ದುದ್ದ ಕಟ್ ಮಾಡಿದ್ದೀನಿ, ಯಾಕಂದರೆ ಎಲ್ಲ ಒಂಥರ ಮೆಲ್ಟ್ ಆಗಿ ಮಿಕ್ಸ್ ಆಗಿ ಹೋಗ್ಬಿಡುತ್ತೆ. ಸೊ ಉದ್ದುದ್ದು ಕಟ್ ಮಾಡಿದ್ರೂ ನಿಮಗೇನು ಕಾಣೋದಿಲ್ಲ ಕೊನೆಯಲ್ಲಿ ಟೊಮ್ಯಾಟೊ. ಈಗ ಟೊಮ್ಯಾಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಕುಕ್ ಮಾಡಬೇಕು. ಸೊ ನಾನು ಇದನ್ನು ಮುಚ್ಚಿಟ್ಬಿಟ್ಟು ಸ್ಟೀಮಲ್ಲಿ ಸ್ವಲ್ಪ ಒಂದು ಎರಡು ಎರಡರಿಂದ ಐದು ನಿಮಿಷ ಕುಕ್ ಮಾಡಿದ್ರೆ ಟೊಮ್ಯಾಟೊ ಎಲ್ಲ ಸಾಫ್ಟ್ ಆಗುತ್ತೆ, ಅವಾಗ ಈಸಿಯಾಗಿ ಮಿಕ್ಸ್ ಆಗುತ್ತೆ. ಅಲ್ಲಿವರೆಗೂ ನಾನು ಎಗ್ಸ್ನ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಆರು ಮೊಟ್ಟೆನ ಬೇಯಿಸಿಟ್ಕೊಂಡಿದ್ದೀನಿ. ಈಗ ಒಂದೊಂದೇ ಮೊಟ್ಟೆನ ತಗೊಂಡು ನಾನು ಈ ರೀತಿ ಚಾಕುವಿಂದ ಕಟ್ಸ್ ಮಾಡ್ತಾ ಇದ್ದೀನಿ. ಈ ರೀತಿ ಕಟ್ಸ್ ಮಾಡೋದ್ರಿಂದ ಮಸಾಲ ಎಗ್ಗೊಳಗೆ ಸ್ವಲ್ಪ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಅದೇ ರೀತಿ ನಾನು ಬಾಕಿ ಎಲ್ಲ ಮೊಟ್ಟೆಗೂ ಈ ರೀತಿ ನಾಲ್ಕು ಕಡೆಯಿಂದ ಚಾಕುವಿಂದ ತುಂಬ ಆಳ ಕಟ್ ಮಾಡಬಾರ್ದು, ಈ ರೀತಿ ಮೇಲ್ಮೇಲೆ ಸ್ಲಿಟ್ಸ್ ಮಾಡ್ತಾ ಇದ್ದೀನಿ. ನಾವು ಮೊಟ್ಟೆ ರೆಡಿ ಮಾಡೋ ಅಷ್ಟರಲ್ಲಿ ಟೊಮ್ಯಾಟೋಸ್ ಕೂಡ ಚೆನ್ನಾಗಿ ಸಾಫ್ಟ್ ಆಗಿದೆ. ಸೊ ನಾನು ಇದನ್ನು ಒಂದು ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪನೇ ನೀರು ಹಾಕ್ತಾ ಇದ್ದೀನಿ. ಈ ನೀರು ಗ್ರೇವಿ ಆಗಲಿ ಅಂತ ಹಾಕೋದಲ್ಲ, ಟೊಮ್ಯಾಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಸ್ವಲ್ಪ ಸಾಫ್ಟಾಗಿ ಮಿಕ್ಸ್ ಆಗಲಿ, ಚೆನ್ನಾಗಿ ಕುಕ್ ಆಗಲಿ ಇನ್ನು ಅಂತ ಹಾಕ್ತಿರೋದು. ಸೊ ಸ್ವಲ್ಪನೇ ನೀರು ಹಾಕಬೇಕು, ಜಾಸ್ತಿ ಹಾಕಿದ್ರೆ ಸ್ವಲ್ಪ ಸಾರು ಥರ ಆಗ್ಬಿಡುತ್ತೆ. ಈಗ ನಾನು ಸ್ಲಿಟ್ಸ್ ಮಾಡಿಟ್ಕೊಂಡಿದ್ದ ಎಗ್ಸ್ನೆಲ್ಲ ಹಾಕಿದ್ದೀನಿ. ಈಗ ಇದನ್ನು ಈ ಗೊಜ್ಜಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮೊಟ್ಟೆ ತುಂಬ ಸಾಫ್ಟ್ ಇರೋದ್ರಿಂದ ನಾವು ಫಾಸ್ಟಾಗಿ ಮಿಕ್ಸ್ ಮಾಡೋಕ್ಕೆ ಹೋದರೆ ಮೊಟ್ಟೆ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು ಸ್ವಲ್ಪ ಡೆಲಿಕೇಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ನಾನು ಗೊಜ್ಜನ್ನ ಚೆನ್ನಾಗಿ ಮೊಟ್ಟೆ ಹೀರ್ಕೊಳ್ಳಿ ಅಂತ ಸ್ವಲ್ಪ ಹೊತ್ತು ಸ್ಟೀಮಲ್ಲಿ ಬೇಯಿಸಿದೆ. ಈಗ ಲಾಸ್ಟ್ ಇನ್ನೊಂದು ಸಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಎಣ್ಣೆ ಎಲ್ಲ ಸಪ್ರೇಟ್ ಆಗಿದೆ ಗೊಜ್ಜಿಂದ. ಇದರ ಅರ್ಥ ಚೆನ್ನಾಗಿ ಎಲ್ಲ ಕುಕ್ ಆಗಿದೆ ಅಂತ. ಸೊ ಈಗ ಎಗ್ roast ಆಲ್ಮೋಸ್ಟ್ ರೆಡಿಯಾಗಿದೆ. ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡಿದ್ರೆ ಮೊಟ್ಟೆ roast ಕೇರಳ ಸ್ಟೈಲ್ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. cooking ಟೈಮ್ ಸ್ವಲ್ಪ ಜಾಸ್ತಿ, ಇಂಗ್ರೀಡಿಯೆಂಟ್ಸ್ ಕಡಿಮೆ, ಬಟ್ ಟೇಸ್ಟ್ ಮಾತ್ರ ಎಕ್ಸಲೆಂಟಾಗಿರುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ. Neer ದೋಸೆ, ಪರೋಟ, ಚಪಾತಿ ಎಲ್ಲದ್ರ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ನಂಗೆ ಕಮೆಂಟ್ಸಲ್ಲಿ ಹೇಳ್ತೀರಲ್ಲ.
ನಾನು ಆಲ್ರೆಡಿ ನೀರು ದೋಸೆನ ಮಾಡಿ ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೆ, ಇಬ್ಬರು ಜೊತೇಲಿ ಕೂತ್ಕೊಂಡು ಊಟ ಮಾಡ್ಬೋದು ಅಂತ. ಯೂಶ್ವಲಿ ನಾನು ನೀರು ದೋಸೆ ಮಾಡಿದಾಗ ಕಾರ್ತಿಕಿಗೆ first ಸರ್ವ್ ಮಾಡಿಬಿಟ್ಟು ಆಮೇಲೆ ನಾನು ತಿಂತೀನಿ, ಯಾಕಂದರೆ ಬಿಸಿ ಬಿಸಿ ದೋಸೆ ತಿಂದರೆ ಚೆನ್ನಾಗಿರುತ್ತೆ, ಮಾಡಿಟ್ರೆ ಚೆನ್ನಾಗಿರಲ್ಲ ಅಂತ. ಇವತ್ತು ಕಾರ್ತಿಕ್ ಇಬ್ಬರು ಒಟ್ಟಿಗೆ ಊಟ ಮಾಡೋಣ, ಸೊ ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿರು ಅಂತ ಹೇಳಿದರು. ಸೊ ಇವತ್ತು ಮಾಡಿಟ್ಟಿದ್ದೀನಿ. ಓ ಒಟ್ಟಿಗೆ ಊಟ ಮಾಡೋ ಚಾನ್ಸ್ ಸಿಕ್ತು Neer dosa first time. ಇಲ್ಲಾಂದರೆ ನಾನು ಒಬ್ಬಳೇ ಮಾಡ್ಕೊಂಡು ತಿನ್ನಬೇಕಿತ್ತು ಕೊನೆಯಲ್ಲಿ. ಇದು ನಾನು ಆಲ್ರೆಡಿ ಒಂದ್ಸಲ ದುಬೈಲಿ ಟ್ರೈ ಮಾಡಿದ್ದೆ, ನಂಗೆ ತುಂಬ ಇಷ್ಟ ಆಗಿತ್ತು. ಬಟ್ ಮನೇಲಿ ಮಾಡಿದ್ದು first ಟೈಮ್. ಕಾರ್ತಿಕ್ ಅಂತೂ ಯಾವತ್ತೂ ಟ್ರೈನೇ ಮಾಡಿರಲಿಲ್ಲ ಈ ಡಿಶ್ಶು. ಅವ್ರು first ಟೈಮ್ ಟ್ರೈ ಮಾಡಿದ್ದು ಇಷ್ಟ ಆಯಿತು ಅಂತ ಹೇಳಿದ್ರು ತುಂಬ. ನಮಗಿಬ್ರಿಗೂ ಕೇರಳ ಡಿಶಸ್ ಅಂದರೆ ತುಂಬ ಇಷ್ಟ, ಸೊ ಟ್ರೈ ಮಾಡ್ತಾ ಇರ್ತೀವಿ. ಸೊ ಕೇರಳ ಫುಡ್ ತಿನ್ಬೇಕಂದ್ರೆ ಕೇರಳಗೆ ಹೋಗಬೇಕು ಅಂತ ಏನಿಲ್ಲ ನೋಡಿ, ಮನೇಲೇ ಎಷ್ಟು ಟೇಸ್ಟಿಯಾಗಿ ಮಾಡ್ಕೊಂಡು ತಿನ್ಬೋದು. ಸೊ ಊಟ ಎಲ್ಲ ಮುಗೀತು, ಕಿಚನ್ ಎಲ್ಲ ಕ್ಲೀನ್ ಆಯಿತು. ಯಾವುದಾದ್ರೂ movie ನೋಡೋಣ ಅಂತ ಅಂದ್ಕೊಂಡು ಹುಡುಕ್ತಿದ್ವಿ. ಅಂಬಿ ನಿಂಗೆ ವಯಸ್ಸಾಯಿತು movie ಸಿಕ್ತು ಆನ್ಲೈನು. ಸೊ ಇವಾಗ ಅದನ್ನೇ ನೋಡೋಣ ಅಂತ ಡಿಸೈಡ್ ಮಾಡಿದ್ದೀವಿ. ನಾವು ಯೂಶ್ವಲಿ ವೀಕೆಂಡ್ಸ್ ಈ ರೀತಿ ಯಾವುದಾದ್ರೂ ಒಂದು movie ನೋಡ್ತೀವಿ. ಸಂಡೇ ನೈಟ್ movie ನೋಡಿದ್ರೆ ಮಂಡೇ ಬೆಳಗ್ಗೆ ಬೇಗ ಎದ್ದೇಳೋಕೆ ಕಷ್ಟ ಆಗುತ್ತೆ. ಸಂಡೇಸ್ ಯೂಶ್ವಲಿ ನಾವು ಲೇಟಾಗಿ ಎದ್ದೊಳ್ಬೋದಲ್ವಾ, ಅದಕ್ಕೆ saturday ನೈಟ್ ಯಾವುದಾದ್ರೂ movie ನೋಡ್ತೀವಿ. ನೀವು ಕೂಡ ಇದೇ ರೀತಿ ಯಾವುದಾದ್ರೂ routine ಫಾಲೋ ಮಾಡ್ತೀರಾ, ಎವ್ರಿ weekend ಒಂದು movie ನೋಡೋ routine ನ? ಹಾಗೇನಾದರೂ ಇದ್ದರೆ ನಂಗೆ ಕಮೆಂಟ್ಸಲ್ಲಿ ಹೇಳಿ. ಈ weekend ನೀವು ಯಾವ movie ನೋಡಿದ್ರಿ ಅಂತ ನಂಗೆ ಹೇಳಿ. ನಾವು ತಮಿಳ್ನಾಡಲ್ಲಿ ಇರೋದ್ರಿಂದ ನಮಗೆ ಎಲ್ಲ kannada ಮೂವೀಸು ಥಿಯೇಟ್ರ್ ಥಿಯೇಟ್ರಿಗೆ ಹೋಗಿ ನೋಡೋಕ್ಕಾಗಲ್ಲ, ಯಾಕಂದರೆ ಎಲ್ಲ ಮೂವೀಸ್ ಇಲ್ಲಿ ರಿಲೀಸ್ ಮಾಡೋದಿಲ್ಲ. ಅದಕ್ಕೆ ನಾವು ಈ ರೀತಿ ಹಾಟ್ಸ್ಟಾರ್ ಮತ್ತು ವೂಟ್ ಅಥವಾ ಟಿ ವಿಯಲ್ಲಿ ಯಾವಾಗಾದರೂ ರೀಸೆಂಟ್ ಮೂವೀಸ್ ಯಾವುದಾದ್ರೂ ಹಾಕಿದ್ರೆ ತಕ್ಷಣ ನೋಡ್ತೀವಿ. ಈ ರೀತಿ ನಾವು ತಮಿಳ್ನಾಡಲ್ಲಿ ಇದ್ದರೂ ಕೂಡ kannada ಸಿನಿಮಾಗಳನ್ನ ಮಿಸ್ ಮಾಡ್ಕೊಳ್ಳೋದಿಲ್ಲ. movie ನೋಡಿ ಲೇಟ್ ಆಯಿತು ಮಲ್ಗೋದು. ಸೊ ಸಂಡೇ ಬೆಳಗ್ಗೆ ಲೇಟಾಗಿ ಎದ್ವಿ. ಲೇಟಾಗಿ ಎದ್ದ ತಕ್ಷಣ ತಿಂಡಿ ಯಾವುದಾದ್ರೂ ಫಾಸ್ಟಾಗಿ ಆಗೋದು ಮಾಡೋಣ ಅಂತ ಹೇಳಿ ನಾನಿವತ್ತು ಬ್ರೌನ್ ಬ್ರೆಡ್ ಟೋಸ್ಟ್ನ ಮಾಡ್ತಾಯಿದ್ದೀನಿ. ಇದು ತುಂಬ ಈಸಿ, ತುಂಬ ಫಾಸ್ಟಾಗಿ ಆಗುತ್ತೆ. ಎಸ್ಪೆಷಲಿ ನೀವು ಈ ಗೊಜ್ಜನ್ನ ಮಾಡಿಟ್ಕೊಂಡ್ಬಿಟ್ರೆ ಫ್ರಿಡ್ಜಲ್ಲಿ ಅಂತೂ ಎರಡು ನಿಮಿಷದಲ್ಲೇ ಮಾಡಿಬಿಡ್ಬೋದು. ಸೊ ನಾನಿವತ್ತು ನಿಮಗೆ ಈ ಗೊಜ್ಜನ್ನ ಕೂಡ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಎಣ್ಣೆಗೆ ನಾನು ಒಂದು ಟೀ ಸ್ಪೂನಷ್ಟು ಜೀರಿಗೆ ಮತ್ತು ಒಂದರಿಂದ ಒಂದೂವರೆ ಟೀ ಸ್ಪೂನಷ್ಟು ಗ್ರೀನ್ ಚಿಲ್ಲೀಸ್ ಅಂದರೆ ಹಸಿಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಪೇಸ್ಟ್ ಥರ ಮಾಡಿದ್ದೀನಿ. ಹಾಗೆ ಇದಕ್ಕೆ ನಾನು ಮೂರರಿಂದ ನಾಲ್ಕು ಚಿಕ್ಕ ಚಿಕ್ಕ ಈರುಳ್ಳಿನ ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದನ್ನು ಕೂಡ ಈ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ನಮ್ಮ weekend routine ಪ್ರಕಾರ ಸಂಡೇ ಸಂಡೇ ಬೆಳಗ್ಗೆ ಕಾರ್ತಿಕ್ ಅವಲಕ್ಕಿ ಮಾಡ್ತಿದ್ದಿದ್ದನ್ನ ನೀವು ನೋಡಿರ್ಬೋದು. ಇವತ್ತು ಅವಲಕ್ಕಿಗೆ ಬ್ರೇಕ್ ಕೊಡೋಣ ಅಂತ ನಾನು ಬೇರೆನೇ ಮಾಡ್ತಾಯಿದ್ದೀನಿ. ಕಾರ್ತಿಕ್ಗೂ ಕೂಡ ಫುಲ್ ರೆಸ್ಟ್ ಇವತ್ತು. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಅರ್ಶಿನದ ಪುಡಿ ಮತ್ತು ಖಾರದ ಪುಡಿ ಹಾಕಿ ಸ್ವಲ್ಪ ಪೆಪ್ಪರ್ ಪೌಡರ್ ಕೂಡ ಹಾಕಿ ಮತ್ತೆ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆಯೇ ಎರಡು ಚಿಕ್ಕ ಚಿಕ್ಕ ಟೊಮ್ಯಾಟೊನ ನಾನು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕಿ ಈಗ ಈರುಳ್ಳಿ ಜೊತೆ ಫ್ರೈ ಮಾಡ್ತೀನಿ.
ಟೊಮ್ಯಾಟೊ ಬೇಗ ಸಾಫ್ಟ್ ಆಗಬೇಕಂದ್ರೆ ಯೂಶ್ವಲಿ ನಾನು ಮುಚ್ಚಿಟ್ಬಿಟ್ಟು ಸ್ಟೀಮಲ್ಲಿ ಬೇಯಿಸ್ತೀನಿ. ಮುಚ್ಚಿಟ್ಟು ಸ್ಟೀಮಲ್ಲಿ ಬೇಯಿಸಿದಾಗ ಎರಡು ನಿಮಿಷದಲ್ಲಿ ಟೊಮ್ಯಾಟೊ ಸಾಫ್ಟ್ ಆಗಿಬಿಡುತ್ತೆ. ಹಾಗೆ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಒಂದು ಟೂ ಮಿನಿಟ್ಸ್ ಮುಚ್ಚಿಟ್ಬಿಟ್ಟು ಓಪನ್ ಮಾಡಿ ನೋಡಿದ್ರೆ ಟೊಮ್ಯಾಟೊಸ್ ಎಲ್ಲ ಸಾಫ್ಟ್ ಆಗಿರುತ್ತೆ. ಸೊ ಈಗ ಈ ನೀರೆಲ್ಲ ಡ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ ಗೊಜ್ಜು ಥರ ಮಾಡ್ಕೋಬೇಕು. ಯಾಕಂದರೆ ನಾವು ಇದನ್ನು ಬ್ರೆಡ್ ಮೇಲೆ ಹಚ್ಚುವಾಗ ನೀರು ನೀರು ಅಂಶ ಇದ್ದರೆ ಬ್ರೆಡ್ಡೆಲ್ಲ ನೆಂದೋಗ್ಬಿಡುತ್ತೆ. ಸೊ ಎಷ್ಟು ಡ್ರೈ ಮಾಡೋಕ್ಕೆ ಸಾಧ್ಯನೋ ಅಷ್ಟು ಡ್ರೈ ಮಾಡಬೇಕಾಗುತ್ತೆ. ಈಗ ಗೊಜ್ಜು ಆಲ್ಮೋಸ್ಟ್ ಡ್ರೈ ಆಗಿದೆ. ನಾನು ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದರಲ್ಲಿ ನಾವು ಧನಿಯಾ ಪೌಡರ್, ಗರಂ ಮಸಾಲ ಏನೂ ಹಾಕಿರೋದಿಲ್ಲ, ಬಟ್ ಸ್ಟಿಲ್ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದರಿಂದ ನೀವು ಕೊತ್ತಂಬರಿ ಸೊಪ್ಪನ್ನ ಸ್ಕಿಪ್ ಮಾಡಬೇಡಿ. ಕೊತ್ತಂಬರಿ ಸೊಪ್ಪು ತುಂಬ ಟೇಸ್ಟ್ ಕೊಡುತ್ತೆ ಈ ಡಿಶ್ಗೆ. ಈ ಬ್ರೆಡ್ ಟೋಸ್ಟ್ ಸೇಮ್ ಅಯ್ಯಂಗಾರಿ ಬೇಕ್ರಿಯಲ್ಲಿ ಸಿಗೋ ಮಸಾಲೆ ಬ್ರೆಡ್ ಟೋಸ್ಟ್ ಥರನೇ ಇರುತ್ತೆ. ನನಗೆ ಕಾರ್ತಿಕ್ಕಿಗೆ ತುಂಬ ಇಷ್ಟ ಇದು ಬೇಕ್ರಿಯಲ್ಲಿ ಸಿಗೋದು. ಬಟ್ ಬೇಕ್ರಿಯಲ್ಲಿ ಯಾವ್ಯಾವ ಎಣ್ಣೆ ಯೂಸ್ ಮಾಡಿರ್ತಾರೋ ಏನೋ, ಈ ರೀತಿ ಮನೇಲಿ ಮಾಡಿಕೊಂಡ್ರೆ ಹೆಲ್ದಿಯಾಗಿರುತ್ತೆ. ಹಾಗೆ ಟೇಸ್ಟ್ ಮಾತ್ರ ಎಕ್ಸಾಕ್ಟ್ಲಿ ಬೇಕ್ರಿ ಥರಾನೇ ಇರುತ್ತೆ. ನೀವು ರೆಸಿಪಿ ಡೆಫಿನೆಟ್ಲಿ ಟ್ರೈ ಮಾಡಿ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ, ಮಾಡಿಕೊಡಿ. ನಾವು ಸ್ವಲ್ಪ health concious ಇರೋದ್ರಿಂದ ಬ್ರೌನ್ ಬ್ರೆಡ್ನ ಯೂಸ್ ಮಾಡ್ತಾ ಇದ್ದೀವಿ. ನೀವು ಯಾವ ಬ್ರೆಡ್ ಬೇಕೋ ಆ ಬ್ರೆಡ್ ಯೂಸ್ ಮಾಡ್ಬೋದು. ಬ್ರೌನ್ ಬ್ರೆಡ್ಡಲ್ಲಿ ಮೈದಾ ಹಿಟ್ಟು ಯೂಸ್ ಮಾಡಿರೋದಿಲ್ಲ, ಗೋಧಿ ಹಿಟ್ಟು ಯೂಸ್ ಮಾಡಿರ್ತಾರೆ. ಅದಕ್ಕೆ ನಾವು ಇದು ಯೂಶ್ವಲಿ ಇದನ್ನೇ ಯೂಸ್ ಮಾಡ್ತೀವಿ. ನೀವು health concious ಇದ್ದರೆ ನಿಮ್ಮ ಮಿಲ್ಕ್ ಬ್ರೆಡ್ನ ಬ್ರೌನ್ ಬ್ರೆಡಿಂದ ರೀಪ್ಲೇಸ್ ಮಾಡಿ. ಹಾಗೆ ಬ್ರೌನ್ ಬ್ರೆಡ್ ನಮ್ಮದು ಶುಗರ್ ಫ್ರೀ. ನೀವು ಕೂಡ ತಗೊಳ್ಳುವಾಗ ಶುಗರ್ ಫ್ರೀ ಬ್ರೆಡ್ ಅಂತ ನೋಡಿ ತಗೊಳ್ಳಿ, ಬರ್ದಿರ್ತಾರೆ ಪ್ಯಾಕೆಟ್ ಮೇಲೆ. ಇಲ್ಲಾಂದರೆ ಸಕ್ಕರೆ ಹಾಕಿದರೆ ಸುಮ್ಮನೆ ಎಕ್ಸ್ಟ್ರಾ ಕ್ಯಾಲೋರೀಸ್ ಅಲ್ವಾ, ಅದಕ್ಕೆ. ಈ ರೀತಿ ನಾನು ಗೊಜ್ಜನ್ನು ಬ್ರೌನ್ ಬ್ರೆಡ್ ಸ್ಲೈಸ್ ಮೇಲೆ ಎಲ್ಲ ಕಡೆ ಕಾರ್ನರಲ್ಲಿ ಕೂಡ ನೀಟಾಗಿ ಹಚ್ತಾ ಇದ್ದೀನಿ. ನೋಡಿ, ನಾವು ನೀರಿನ ಅಂಶ ಎಲ್ಲ ಎವಾಪ್ರೇಟ್ ಆಗೋವರೆಗೂ ಡ್ರೈ ಆಗೋ ಥರ ಗೊಜ್ಜು ರೆಡಿ ಮಾಡ್ಕೊಂಡಿರೋದಕ್ಕೆ ಅಪ್ಲೈ ಮಾಡೋಕ್ಕೆ ತುಂಬ ಈಸಿ ಆಗ್ತಾ ಇದೆ. ಈಗ ನಾನು ಇದನ್ನು ಟೋಸ್ಟ್ ಮಾಡೋಕ್ಕೆ ಅಂತ ಪಕ್ಕದಲ್ಲಿ ಒಂದು ನಾನ್ ಸ್ಟಿಕ್ ಪ್ಯಾನ್ನ ಇಟ್ಕೊಂಡಿದ್ದೀನಿ ಕಾಯ್ಸೋಕ್ಕೆ. ಈಗ ಇದನ್ನು ನಾನು ಅದ್ರ ಮೇಲೆ ಹಾಕ್ತಾ ಇದ್ದೀನಿ. ನೀವು ಮಕ್ಕಳಿಗೆಲ್ಲ ಮಾಡಿಕೊಡ್ಬೇಕಾದ್ರೆ ಬಟರ್ ಮತ್ತು ಘೀ ಯೂಸ್ ಮಾಡ್ಬೋದು. ನಾವು ಸ್ವಲ್ಪ health concious ಇರೋದ್ರಿಂದ ಎರಡೂ ಯೂಸ್ ಮಾಡ್ತಾ ಇಲ್ಲ. ಒಂದು ಟೂ ಟು ತ್ರೀ ಡ್ರಾಪ್ಸ್ ಅಷ್ಟು ಆಯಿಲ್ ಹಾಕಿದ್ರೆ ಆಯಿತು, ಇಲ್ಲ ಅದನ್ನು ಸ್ಕಿಪ್ ಮಾಡ್ಬೋದು. ನೀವು ಪ್ರತಿಯೊಂದು ಸ್ಲೈಸ್ ಮೇಲೂ ಈ ಗೊಜ್ಜನ್ನ ಅಪ್ಲೈ ಮಾಡಿ ನೀವು ಟೋಸ್ಟ್ ಮಾಡ್ಕೋಬೋದು. ನಾನಿವತ್ತು ಇದನ್ನು ಸ್ಯಾಂಡ್ವಿಚ್ ಟೈಪ್ ಮಾಡ್ತಿರೋದ್ರಿಂದ ಒಂದು ಸ್ಲೈಸ್ ಮೇಲೆ ಹಚ್ತಾ ಇದ್ದೀನಿ, ಇನ್ನೊಂದು ಸ್ಲೈಸ್ನ ಡ್ರೈ ಆಗಿ ಟೋಸ್ಟ್ ಮಾಡ್ತಾ ಇದ್ದೀನಿ ಹಚ್ಚದಲ್ಲೇ. ಸೊ that ನಾವು ಸ್ಯಾಂಡ್ವಿಚ್ ಮಾಡಿದಾಗ ಇನ್ ಬಿಟ್ವೀನ್ ಈ ಗೊಜ್ಜು ಬರುತ್ತೆ, ಎರಡರ ಎರಡರ ಮೇಲೂ ಅಪ್ಲೈ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾನು ಒಂದು ಸೆಟ್ ತವಾ ಮೇಲೆ ರೋಸ್ಟ್ ಆಗ್ತಿದ್ದಂಗೆ ಇನ್ನೊಂದು ಸೆಟ್ಗೆ ಎಲ್ಲ ಮಸಾಲ ಹಚ್ಚಿ ರೆಡಿ ಮಾಡ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಈ ಕಡೆ ಟೋಸ್ಟ್ ಆಗಿದೆ. ಸೊ ನಾನು ಇದನ್ನು ಟರ್ನ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ ಗೊಜ್ಜು. ಇದು ಕೂಡ ಒಂದು ಸೈಡ್ ರೋಸ್ಟ್ ಆಗಿದೆ. ನಾನು ರೋಸ್ಟ್ ಆಗಿರೋ ಸೈಡ್ನ ಈ ರೀತಿ ಗೊಜ್ಜಿನ್ಗೆ ಗೊಜ್ಜಿನ ಕಡೆ ಮುಖ ಮಾಡಿ ಇಡ್ತಾ ಇದ್ದೀನಿ. ಈಗ ಇನ್ನೊಂದು ಸೈಡ್ ಕೂಡ ಚೆನ್ನಾಗಿ ರೋಸ್ಟ್ ಆಗಿದೆ.
ಈ ರೀತಿ ನಾನು ಸ್ಯಾಂಡ್ವಿಚ್ ಮಾಡೋದು. ನೀವು ಹೇಗೆ ಮಾಡ್ತೀರೋ ನಂಗೆ ಗೊತ್ತಿಲ್ಲ, ಇದು ನಾನು ಮಾಡೋ ರೀತಿ. ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಇದೇ ಥರ ಟ್ರೈ ಮಾಡಿ. ಅದೇ ರೀತಿ ನಾನು ಮಿಕ್ಕಿದ ಸ್ಯಾಂಡ್ವಿಚಸ್ನ ಕೂಡ ಮಾಡ್ತಾ ಇದ್ದೀನಿ. ಈ ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನಂಗೆ ಹೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳು ಬಂದು ಸ್ಕೂಲಿಂದ ಬಂದ ತಕ್ಷಣ ಏನಾದರೂ snacks ಮಾಡ್ಕೊಡೋಕ್ಕೆ ತುಂಬ ಈಸಿ ಇದು, ಗೊಜ್ಜು ಮಾಡಿಟ್ಕೊಂಡ್ಬಿಟ್ರೆ. ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಹೇಗಾಗಿದೆ ಅಂತ. ಕಾರ್ತಿಕಿಗೆ ಜಾಸ್ತಿ roast ಆಗಿರೋದು ಇಷ್ಟ, ಅದಕ್ಕೆ ಜಾಸ್ತಿ roast ಮಾಡಿಕೊಟ್ಟಿದ್ದೀನಿ. ನನಗೆ ಲೈಟಾಗಿರೋ ಇಷ್ಟ, ಲೈಟ್ roast, ಅದಕ್ಕೆ ನಾನು ಲೈಟ್ roast ಮಾಡ್ಕೊಂಡಿದ್ದೀನಿ. ಒಳಗಡೆ ಗೊಜ್ಜು ಕೂಡ ಲೈಟಾಗಿ roast ಆಗಿದೆ. ಇದರಿಂದ ತುಂಬ ಕ್ಯಾರಮಲೈಸ್ಡ್ ಎಫೆಕ್ಟ್ ಕೊಡುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನಾವು ಬ್ರೇಕ್ಫಾಸ್ಟ್ ಆದಮೇಲೆ weekend ಯಾವುದಾದ್ರೂ game ಆಡಲೇಬೇಕಲ್ವಾ? ಸೊ ನಾವು ಇವತ್ತು ಆಡ್ತಿರೋ game ಹೆಸರು charades ಅಂತ. ಇದು ಮೊಬೈಲಲ್ಲಿ ಒಂದು ಆ್ಯಪ್. ಈ ಆ್ಯಪ್ ಡೌನ್ಲೋಡ್ ಮಾಡಿ ಇಟ್ಕೊಂಡ್ರೆ ಈ game ಆಡೋದು ತುಂಬ ಈಸಿ. ಈಗ ನೋಡಿ, ನಾನು ಆ್ಯಕ್ಟ್ it out ಅಂತ ಒಂದು ಆಪ್ಷನ್ ಸೆಲೆಕ್ಟ್ ಮಾಡಿ ಗೇಮ್ನ ಸ್ಟಾರ್ಟ್ ಮಾಡಿದ್ದೀನಿ. ಈ game ಹೇಗೆ ಆಡೋದು ಅಂತ ನಾನು ಡೆಮೋ ಕೊಡ್ತಾ ಇದ್ದೀನಿ. ಈ ರೀತಿ ಹೆಸರುಗಳನ್ನ ತೋರಿಸ್ತಾ ಇರುತ್ತೆ ಆ್ಯಪಲ್ಲಿ. ನೀವು ಆ ಹೆಸರಲ್ಲಿ ಏನಿದೆ ಅನ್ನೋದನ್ನು ಆ್ಯಕ್ಟ್ ಮಾಡಿ ತೋರಿಸಿದ್ರೆ ಈ ಮೊಬೈಲ್ನ ಯಾರು ಇಟ್ಕೊಂಡಿರ್ತಾರೋ ಅವರು ಗೆಸ್ ಮಾಡಬೇಕು. ಗೆಸ್ ಕರೆಕ್ಟ್ ಇದ್ದರೆ ನಿಮಗೆ ಪಾಯಿಂಟ್ ಸಿಗುತ್ತೆ. ನಿಮಗೆ ಗೊತ್ತಾಗಿಲ್ಲ ಹೇಗೆ ಆ್ಯಕ್ಟಿಂಗ್ ಮಾಡೋದು ಅಂದರೆ ಪಾಸ್ ಮಾಡ್ಬೋದು. ಹಾಗೆ ನೀವು ತಪ್ಪು ಆನ್ಸರ್ ಮಾಡಿದ್ರೂ ಕೂಡ ಅದು ಪಾಯಿಂಟ್ ಸಿಗೋದಿಲ್ಲ ನಿಮಗೆ. ಈ ರೀತಿ game ತುಂಬ ಫನ್ ಆಗಿರುತ್ತೆ. ಮಕ್ಳಿಗೆ ಕೂಡ ಹೇಳ್ಕೊಡಿ, ಇದರಿಂದ ಗೊತ್ತಿಲ್ದಿರೋ ವರ್ಡ್ಸ್ ಕೂಡ ಮಕ್ಳು ಕಲಿಬೋದು. Game ಒನ್ ಮಿನಿಟ್ ಕಂಪ್ಲೀಟ್ ಆದಮೇಲೆ ಕೊನೆಗೆ ನೀವು ಎಷ್ಟು ಕರೆಕ್ಟ್ ಆನ್ಸರ್ ಮಾಡಿದ್ರಿ ಅಂತ ಸ್ಕೋರ್ ಕೂಡ ತೋರಿಸುತ್ತೆ ಕೊನೆಯಲ್ಲಿ. ಈ game ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀನಿ. ನೀವು ಕೂಡ ಡೌನ್ಲೋಡ್ ಮಾಡಿ ಆಡ್ಬೋದು. ಮನೇಲಿ ಮಕ್ಳ ಜೊತೆನೂ ಆಡ್ಬೋದು, husband ಜೊತೆನೂ ಆಡ್ಬೋದು. ಒಳ್ಳೆ ಟೈಮ್ ಪಾಸ್ ಆಗುತ್ತೆ ಆ game ಆಡಿದ್ರೆ. ನಾವು ಪೇರೆಂಟ್ಸ್ ಜೊತೆನೂ ಆಡ್ತೀವಿ ಗೇಮ್ನ, ಅವ್ರಿಗೂ ತುಂಬ ಇಷ್ಟ. ಸೊ ದೊಡ್ಡವರು ಚಿಕ್ಕವರು ಯಾರು ಬೇಕಾದರೂ ಆಡ್ಬೋದು. ಇದರಲ್ಲಿ ಈ ರೀತಿ ತುಂಬ ಕ್ಯಾಟಗರೀಸ್ ಇದೆ. ನಿಮ್ಗೆ ಯಾವ ಕ್ಯಾಟಗರಿ ಬೇಕೋ ಸೆಲೆಕ್ಟ್ ಮಾಡ್ಕೊಂಡು ಕೂಡ ಆಡ್ಬೋದು. ಈಗ ನಾನು ಕಾರ್ತಿಕ್ ಆಡ್ತಾ ಇದ್ದೀವಿ ಈ ಗೇಮ್ನ.
Meditation, meditation, yoga, violin, guitar.
ಹ್ಮ್
ನೀನು ಯೂನಿಫಾರ್ಮ್ ಹಾಕೊಂಡು ಏನು ಕ್ಲೀನರ್, ಬಟ್ಟೆ ironing,
hmm
writing letter, posting, signing a cheque,
hmm
table tennis, kick ಹೊಡೆಯೋದು.
hmm
ನೀನು ಹೊಲಿಯೋನು, stitcher, stitching, tailor, sewing,
hmm correct.
whistling,
ಹಾ
game, binocular, ಮೇಲೆ ಡ್ರೋನ್ ಇಂದ Drone, sleeping, waking up, short, ಇದು ನೈಟ್ ಮೇರ್.
ಹಾ correct. ಕರೆಕ್ಟ್.
Wrong turn, wrong miss direction.
Hmm correct.
Sandwich.
Correct.
Gym, workout, crunches, cough, cough syrup.
Correct.
ನೋಡಿದ್ರಲ್ಲ ಈ game ಹೇಗಾಡೋದು ಅಂತ, ತುಂಬ ಎಂಟರ್ಟೈನಿಂಗ್ ಆಗಿರುತ್ತೆ. ಹಾಗೆ ಇನ್ಫಾರ್ಮೇಷನ್ ಕೂಡ ತುಂಬ ಕಲ್ತ್ಕೋಬೋದು ಇದರಿಂದ, ಹೊಸ ಹೊಸ ವರ್ಡ್ಸ್ ಕಲಿಬೋದು. ನೀವು ಈ ಆ್ಯಪ್ನ ಡೌನ್ಲೋಡ್ ಮಾಡಿ game ಆಡಿ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್, ಎಲ್ಲರೂ ಸೇರಿ ಎಂಜಾಯ್ ಮಾಡಿದ್ರಾ ಅಂತ ನಂಗೆ ಕಮೆಂಟ್ಸಲ್ಲಿ ಹೇಳಿ. game ಆಡಿದ್ದಾದಮೇಲೆ ಇಬ್ಬರು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ವಿ. ನಾನು ಸ್ವಲ್ಪ ಜಲ್ದಿ ಎದ್ದು snacks ಏನಾದರೂ ಮಾಡೋಣ ಅಂತ ಹೇಳಿ ಬ್ರೆಡ್ ಆಮ್ಲೆಟ್ ಸ್ಯಾಂಡ್ವಿಚ್ ಮಾಡಿದ್ದೆ. ಇದು ಬ್ರೆಡ್ ಆಮ್ಲೆಟ್ಗಿಂತ ಒಂಚೂರು ಡಿಫ್ರೆಂಟಾಗಿರುತ್ತೆ. ಕೊಡೈಕೆನಾಲಲ್ಲಿ ಒಂದ್ಸಲ ತಿಂದಿದ್ವಿ ನಾನು ಕಾರ್ತಿಕ್, ಅವಾಗಿಂದ ಇದು ನಾವು ಮನೇಲಿ ಟ್ರೈ ಮಾಡಿ ತುಂಬ ಇಷ್ಟ ಆಯಿತು. ಅವಾಗಿಂದ ಇದನ್ನು ಮಾಡ್ತಾ ಇರ್ತೀವಿ ಸ್ನ್ಯಾಕ್ಸಿಗೆ. ಟೀ ಜೊತೆಗೆ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೂ ಕೂಡ ನಾನು ಬ್ರೌನ್ ಬ್ರೆಡ್ಡೇ ಯೂಸ್ ಮಾಡಿದ್ದೆ. ಯೂಶ್ವಲಿ ಬ್ರೆಡ್ ಆಮ್ಲೆಟಲ್ಲಿ ಮಧ್ಯದಲ್ಲಿ ಆಮ್ಲೆಟ್ ಆ ಕಡೆ ಈ ಕಡೆ ಬ್ರೆಡ್ ಇರುತ್ತೆ. ಇದರಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ಮಧ್ಯದಲ್ಲಿ ಬ್ರೆಡ್ ಆ ಕಡೆ ಈ ಕಡೆ ಆಮ್ಲೆಟ್ ಇರುತ್ತೆ. ಸೊ ಡಿಫ್ರೆಂಟಾಗಿರುತ್ತೆ, ನೋಡೋಕ್ಕೂ ಡಿಫ್ರೆಂಟು, ತಿನ್ನೋ ಎಕ್ಸ್ಪೀರಿಯನ್ಸ್ ಕೂಡ ಡಿಫ್ರೆಂಟಾಗಿರುತ್ತೆ. ಇದ್ರ ರೆಸಿಪಿನ ನಾನು ನೆಕ್ಸ್ಟ್ ಯಾವುದಾದ್ರೂ ಒಂದು ವೀಡಿಯೋದಲ್ಲಿ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಹಾಗೆ ರಾತ್ರಿ ಡಿನ್ನರ್ಗೆ ನಾನು ಮಿಕ್ಸ್ಡ್ ವೆಜಿಟೇಬಲ್ kadai ಮಾಡಿದ್ದೆ. ಇದರ ರೆಸಿಪಿ ಆ್ಯಡ್ ಮಾಡಲಿಲ್ಲ ನಾನು ಈ ವಿಡಿಯೋದಲ್ಲಿ, ಯಾಕಂದರೆ ತುಂಬ ಲಾಂಗ್ ಆಗಿಬಿಡುತ್ತೆ, ಆಲ್ರೆಡಿ ಟ್ವೆಂಟಿ ಮಿನಿಟ್ಸ್ ಆಗಿದೆ. ಸೊ ನಾನು ಈ ರೆಸಿಪಿನ ಇನ್ನೊಂದು ಯಾವುದಾದ್ರೂ ವಿಡಿಯೋದಲ್ಲಿ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ತುಂಬ ಟೇಸ್ಟಿಯಾಗಿ ಆಗಿತ್ತು. ಸೇಮ್ ರೆಸ್ಟೋರೆಂಟ್ಸಲ್ಲಿ ಸಿಗುತ್ತಲ್ಲ ವೆಜಿಟೇಬಲ್ kadai, ಅದೇ ರೀತಿಯಾಗಿತ್ತು. ವಾರ ಪೂರ್ತಿ diet ಮಾಡಿ ಬಾಯೆಲ್ಲ ಕೆಟ್ಟೋಗಿರುತ್ತೆ ಲೈಟ್ ಫುಡ್ ತಿಂದು ತಿಂದು. ಸೊ ಈ ರೀತಿ weekend ನಾವೇನಾದರೂ ಸ್ಪೆಷಲ್ ಮಾಡ್ಕೋತೀವಿ. ನೀವು ಕೂಡ ಕಂಟಿನ್ಯೂಸ್ diet ಮಾಡ್ತಾ ಇದ್ದರೆ ಕ್ರೇವಿಂಗ್ಸ್ ಜಾಸ್ತಿ ಆಗ್ತಾನೆ ಇರುತ್ತೆ. ಸೊ ಈ ರೀತಿ ವಾರಕ್ಕೆ ಒಂದು ಮೀಲು ನಿಮ್ಗೆ ಇಷ್ಟ ಇರೋದೇನಾದರೂ ತುಂಬ ಟೇಸ್ಟಿಯಾಗಿರೋದು ಮಾಡ್ಕೊಂಡು ತಿನ್ನಿ. ಹಾಗಂತ ತುಂಬ ಆಯಿಲು ಡೀಪ್ ಫ್ರೈಡ್ ಅಂತ ಅಲ್ಲ, ಈ ರೀತಿ ಕಡಿಮೆ ಆಯಿಲಲ್ಲೇ ಟೇಸ್ಟಿಯಾಗಿ ಮಾಡೋದೇನಾದರೂ ಮಾಡ್ಕೊಂಡು ತಿಂದರೆ ನಿಮ್ಗಿನ್ನೂ ಒಂದು ವಾರಕ್ಕೆ diet ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ. ಹಾಗೆಯೇ ಪೂರ್ತಿ ಡಯಟಿಂದ ಹೊರಗೆ ಹೋಗಬಾರ್ದು ಅಂತ ನಾವು ವೆಜಿಟೇಬಲ್ ಕಡಾಯಿಗೆ Ragi rotti ಮಾಡ್ಕೊಂಡಿದ್ವಿ. ಹೇಗಿತ್ತು ಇವತ್ತಿನ weekend ವ್ಲಾಗ್? ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Bye.